ಸ್ನೇಹಿತರೆ ನಮಸ್ಕಾರ, ನಾನು RavibdraJoshi. ಯಾರು ಉತ್ತರ ಪ್ರದೇಶವನ್ನ ಗೆಲ್ತಾರೋ ಅವರು ದಿಲ್ಲಿಯ ಗದ್ದುಗೆಯನ್ನ ಹಿಡಿತಾರೆ ಅನ್ನೋದು ರಾಜಕೀಯ ಲೆಕ್ಕಾಚಾರ. ಇಷ್ಟು ವರ್ಷ ಹತ್ತೊಂಬತ್ತು ನೂರ ಐವತ್ತೆರಡರಿಂದ ಇಲ್ಲಿಯವರೆಗೂ ಇದೇ ರೀತಿಯ ಫಲಿತಾಂಶವನ್ನ ನಾವು ನೋಡುತ್ತಾ ಬಂದಿದ್ದೇವೆ. ಎರಡು ಸಾವಿರದ ನಾಲ್ಕರಿಂದ ಎರಡು ಸಾವಿರದ ಹದಿನಾಲ್ಕರವರೆಗೂ ಯು ಪಿ ಎ ಸರ್ಕಾರ ಆಡಳಿತಕ್ಕೆ ಬರಲಿಕ್ಕೆ ಕಾರಣೀಭೂತ ಆಗಿದ್ದೇ ಭಾರತೀಯ ಜನತಾ ಪಕ್ಷಕ್ಕೆ ಉತ್ತರ ಪ್ರದೇಶದಲ್ಲಿ ಅತ್ಯಂತ ಕಡಿಮೆ ಸೀಟುಗಳು ಲಭ್ಯ ಆಗಿದ್ದು. ಯಾವಾಗ ಉತ್ತರ ಪ್ರದೇಶದಲ್ಲಿ ಭಾರತೀಯ ಜನತಾ ಪಕ್ಷ ಇನ್ನಿಲ್ಲದ ಹಾಗೆ ಜಯಭೇರಿ ಬಾರಿಸಲಿಕ್ಕೆ ಶುರು ಮಾಡಿತೋ ಆವಾಗಿಂದ ಎರಡು ಸಾವಿರದ ಹದಿನಾಲ್ಕರಿಂದ ನಿರಂತರವಾಗಿ ಅಧಿಕಾರದಲ್ಲಿದೆ ಕಳೆದ ಎರಡು ಬಾರಿಯಿಂದ. ಆದ್ದರಿಂದ ಈ ಬಾರಿಯ ಲೆಕ್ಕಾಚಾರವೇನು? ಈ ಬಾರಿ ಹೇಗಾದರೂ ಮಾಡಿ ಉತ್ತರ ಪ್ರದೇಶದಲ್ಲಿ ಭಾರತೀಯ ಜನತಾ ಪಕ್ಷವನ್ನ ಕಟ್ಟಿ ಹಾಕಬೇಕು. ಭಾರತೀಯ ಜನತಾ ಪಕ್ಷವನ್ನ ಕಟ್ಟಿ ಹಾಕಬೇಕು ಅಂದ್ರೆ ಏನು ಮಾಡಬೇಕು? ಭಾರತೀಯ ಜನತಾ ಪಕ್ಷವನ್ನ ಕಟ್ಟಿ ಹಾಕಬೇಕು ಅಂದ್ರೆ ಉಳಿದ ಎಲ್ಲ ವಿಕ ವಿಪಕ್ಷಗಳು ಒಂದಾಗಬೇಕು. ಯಾವ ವಿಪಕ್ಷಗಳು ಒಂದಾಗಬೇಕು? ಯಾವ ಉತ್ತರ ಪ್ರದೇಶದಲ್ಲಿ ತಮ್ಮ ಸಂಘಟನೆಯನ್ನು ಹೊಂದಿದ್ದಾವೋ, ಯಾವ ಉತ್ತರ ಪ್ರದೇಶದಲ್ಲಿ ಇಲ್ಲಿಯವರೆಗೂ ಅಧಿಕಾರ ಮಾಡಿ ಜನಮಾನಸವನ್ನು ಅರ್ಥ ಮಾಡಿಕೊಂಡಿದ್ದಾವೋ ಆ ಪಕ್ಷಗಳು ಅಲ್ಲಿ ಒಂದಾಗಬೇಕು. ಹಾಗಾದರೆ ಯಾವ ಪಕ್ಷಗಳು ಒಂದಾಗಬೇಕು? ಸಮಾಜವಾದಿ ಪಾರ್ಟಿ, ಬಹುಜನ ಸಮಾಜ ಪಾರ್ಟಿ, ಜೊತೆಗೆ Congress, ಆರ್ ಎಲ್ ಡಿ, ಇಷ್ಟು ಪಕ್ಷಗಳು ಒಂದಾಗಿ ನಿಂತರೆ ಭಾರತೀಯ ಜನತಾ ಪಕ್ಷವನ್ನು ಮಣಿಸಬಹುದು. ಈ ಲೆಕ್ಕಾಚಾರ ಮಾಡಿದ್ಯಾರು? ಈ ಲೆಕ್ಕಾಚಾರ ಮಾಡ್ತಾ ಇರೋದು Congress. Congress ಈಗ ಹೇಗಾದರೂ ಮಾಡಿ ಸಮಾಜವಾದಿ ಪಾರ್ಟಿಯ ಜೊತೆ ಬಹುಜನ ಸಮಾಜ ಪಾರ್ಟಿಯು ಜೊತೆಗೆ ಸೇರ್ಕೋಬೇಕು, ತನ್ನ ಮೂಲಕ ಹೆಚ್ಚು ಸೀಟುಗಳನ್ನು ಪಡೆದು ಭಾರತೀಯ ಜನತಾ ಪಕ್ಷಕ್ಕೆ ಕಡಿಮೆ ಸೀಟುಗಳು ಲಭ್ಯ ಆಗಬೇಕು. ಬಹುಜನ ಸಮಾಜ ಪಕ್ಷಕ್ಕೆ ಸೀಟುಗಳು ಬಂದರೆ ಪರವಾಗಿಲ್ಲ, ಸಮಾಜವಾದಿ ಪಾರ್ಟಿಗೆ ಸೀಟುಗಳು ಜಾಸ್ತಿ ಬಂದರೆ ಪರವಾಗಿಲ್ಲ, ಭಾರತೀಯ ಜನತಾ ಪಕ್ಷ ಅಧಿಕಾರಕ್ಕೆ ಬರಬಾರದು. ಯಾಕೆ ಅಧಿಕಾರಕ್ಕೆ ಬರಬಾರದು? ಯಾಕೆ ಅಧಿಕಾರಕ್ಕೆ ಬರಬಾರದು ಎಂದರೆ ಭ್ರಷ್ಟಾಚಾರದ ವಿರುದ್ಧ NarendraModi ಅವರು ಹೂಡಿರುವಂಥ ನಿರಂತರವಾದ ಪ್ರಹಾರ ಇದೆಯಲ್ಲ, ಇದರಿಂದ ತಪ್ಪಿಸಿಕೊಳ್ಳಬೇಕು ಎಂದರೆ ಸ್ವತಃ ಶತ್ರುವಿನ ಜೊತೆಗೂ ಕೂಡ ನಾವು ಒಂದಾಗಬೇಕಾದಂಥ ಅನಿವಾರ್ಯತೆ ಇದೆ ಅನ್ನುವಂಥ ತೀರ್ಮಾನಕ್ಕೆ ಬಂದಿದೆ. ಇತಿಹಾಸವನ್ನು ಕೇವಲ ಒಂದೇ ಒಂದು ನಿಮಿಷದಲ್ಲಿ ನಾವು ಈಗ ತೆರೆದು ನೋಡೋಣ. ಯಾವಾಗ ಭಾರತೀಯ ಜನತಾ ಪಕ್ಷಕ್ಕೆ ಎಷ್ಟು ಸೀಟುಗಳು ಬಂದಿದ್ವು, ಉಳಿದ ಪಕ್ಷಗಳು ಎಷ್ಟು ಸೀಟುಗಳನ್ನು ಗಳಿಸಿದ್ವು. ಹಾಗೆ ನೋಡಿದರೆ ಭಾರತೀಯ ಜನತಾ ಪಕ್ಷ ಅಂತ ಹೇಳಿಕೊಳ್ಳುವಂಥ ಫಲಿತಾಂಶವನ್ನು ಭಾರತ ಅಲ್ಲಿ ಉತ್ತರ ಪ್ರದೇಶದಲ್ಲಿ ಕಳೆದ ಎರಡು ಎರಡು ಚುನಾವಣೆಗಳಿಗಿಂತ ಹಿಂದೆ ಪಡೆದದ್ದು ಇಲ್ಲವೇ ಇಲ್ಲ. ಎರಡು ಸಾವಿರದ ನಾಲ್ಕರಲ್ಲಿ ಮತ್ತು ಎರಡು ಸಾವಿರದ ಒಂಬತ್ತರಲ್ಲಿ ಎರಡೂ ಬಾರಿ ಭಾರತೀಯ ಜನತಾ ಪಕ್ಷ ಪಡೆದಂಥ ಸೀಟುಗಳ ಸೇ ಕೇಳಿದರೆ ನೀವು ನಕ್ಕು ಬಿಡ್ತೀರಿ. ಎಂಬತ್ತು ಲೋಕಸಭಾ ಕ್ಷೇತ್ರಗಳಿರುವಂಥ ಉತ್ತರ ಪ್ರದೇಶ, ಆ ಎಂಬತ್ತು ಲೋಕಸಭಾ ಕ್ಷೇತ್ರಗಳಿರುವಂಥ ಉತ್ತರ ಪ್ರದೇಶದಲ್ಲಿ ಹತ್ತೇ ಹತ್ತು ಸ್ಥಾನಗಳನ್ನು ಗಳಿಸುತ್ತೆ ಬಿಜೆಪಿ. ಅದರಿಂದಾಗಿ Congress ಮತ್ತು ಅವರ ಮಿತ್ರ ಪಕ್ಷದವರು ಸರ್ಕಾರ ರಚನೆ ಮಾಡಲಿಕ್ಕೆ ಕಾರಣೀಭೂತ ಆಗತ್ತೆ. ಹಾಗಾದರೆ ಭಾರತೀಯ ಜನತಾ ಪಕ್ಷಕ್ಕೂ ಮತ್ತು ಮಿತ್ರಕೂಟಕ್ಕೂ ಬಹಳ ದೊಡ್ಡದಾದಂಥ ವ್ಯತ್ಯಾಸ ಇತ್ತ? ಎರಡು ಸಾವಿರದ ನಾಲ್ಕರಲ್ಲಿ ಯು ಪಿ ಎ ಸರ್ಕಾರ ಬರಲಿಕ್ಕೆ Congress ಪಡೆದಂಥ ಸಂಖ್ಯೆಗೂ ಮತ್ತು ಬಿಜೆಪಿಗೂ ಕೇವಲ ಆರೇ ಆರು ಸ್ಥಾನಗಳ ವ್ಯತ್ಯಾಸ.
ಎಷ್ಟಿತ್ತವಾಗ? ಎರಡು ಸಾವಿರದ ನಾಲ್ಕರ ಫಲಿತಾಂಶದಲ್ಲಿ ಭಾರತೀಯ ಜನತಾ ಪಕ್ಷ ಪಡೆದಂಥ ಒಟ್ಟು ಸ್ಥಾನಗಳ ಸಂಖ್ಯೆ ಒಂದು ನೂರ ಮೂವತ್ತೇಳು, ಹಂಡ್ರೆಡ್ ಆ್ಯಂಡ್ ತರ್ಟಿ ಸೆವೆನ್. ಹಾಗಾದರೆ Congress ಎಷ್ಟು ಪಡೆದ್ಬಿಟ್ಟಿತ್ತು? ಭಾಳ ಮುಂದೆ ಇತ್ತ ಬಿಜೆಪಿಗಿಂತ? ಇಲ್ಲ, ಕೇವಲ ನೂರ ನಲವತ್ತ್ಮೂರು ಸ್ಥಾನಗಳನ್ನು ಪಡೆದಿತ್ತು. ಆರೇ ಆರು ಸ್ಥಾನಗಳ ವ್ಯತ್ಯಾಸ. ಆದರೆ Congress ಉಳಿದ ಎಲ್ಲ ವಿಪಕ್ಷಗಳನ್ನು ಜೊತೆಗೆ ಸೇರಿಸಿಕೊಂತು. ಭಾರತೀಯ ಜನತಾ ಪಕ್ಷದ ವಿರುದ್ಧ, ಕೋಮುವಾದದ ವಿರುದ್ಧ ನಾವೆಲ್ಲ ಒಂದಾಗ್ತೇವೆ ಇದೆ ಅಂತ ನಾಟಕವನ್ನು ಮಾಡ್ಲಿಕ್ಕೆ ಶುರು ಮಾಡಿದರು. ತನ್ನ ಮೂಲಕ ಸರ್ಕಾರದ ರಚನೆಯನ್ನು ಮಾಡಿದರು. ಗಮನಿಸ್ತಾ ಬರಬೇಕು ಇತಿಹಾಸವನ್ನು. ನೋಡಿ, ಎರಡು ಸಾವಿರದ ನಾಲ್ಕರ ಚುನಾವಣೆಯನ್ನು ಇವತ್ತು ಎಲ್ಲರೂ ಪ್ರಸ್ತಾಪ ಮಾಡ್ತಾ ಇದ್ದಾರೆ. ಎರಡು ಸಾವಿರದ ನಾಲ್ಕರಲ್ಲಿ ಯಾವ ರೀತಿ ಆಯಿತು ಅದೇ ರೀತಿ ಮತ್ತೊಂದು ಸಲ ಆಗತ್ತೆ, ಮತ್ತೆ NarendraModi ಅವರು ಅಧಿಕಾರ ಕಳ್ಕೊತಾರೆ ಅಂತ ವಿಪಕ್ಷದವರು ಹೇಳ್ತಾ ಇದ್ದಾರೆ. ಉಳಿದ ಎಲ್ಲ ಚೈನೀಸ್ ಮೀಡಿಯಾ ಎಲ್ಲ ಅದೇ ಮಾತು ಹೇಳ್ತಾ ಇದ್ದಾರೆ. ರವೀಶ್ ಕುಮಾರ್ನಿಂದ ಹಿಡಿದು ಪ್ರತಿಯೊಬ್ಬರು ಅದೇ ಮಾತಾಡ್ತಾ ಇರೋದು. ಎರಡು ಸಾವಿರದ ನಾಲ್ಕರಲ್ಲಿ AtalBihariWajpeyee ಅವರು ಇಂಡಿಯಾ ಶೈನಿಂಗ್ ಅನ್ನುವಂಥ ಉದ್ಘೋಷದೊಂದಿಗೆ ಚುನಾವಣಾ ಕಣಕ್ಕಿಳಿದ್ರು. Congress ಅತ್ಯಂತ ಹೀನಾತಿ ಹೀನ ಸ್ಥಿತಿಯಲ್ಲಿತ್ತು ಎರಡು ಸಾವಿರದ ನಾಲ್ಕರಲ್ಲಿ. ಹೋರಾಟ ಮಾಡುವಂಥ ಸ್ಥಿತಿಯಲ್ಲಿ ಅವರು ಇರಲಿಲ್ಲ, ಅತ್ಯಂತ ದುರ್ಬಲವಾಗಿತ್ತು. AtalBihariWajpeyee ಅವರಿಗೆ ಬಹಳ ದೊಡ್ಡ ಮಟ್ಟದ ಹೆಸರಿತ್ತು, ಅಭಿವೃದ್ಧಿ ಮಾಡಿದ ಅವರ ದೊಡ್ಡ ಶ್ರೇಯಸ್ಸು ಅವ್ರ ಜೊತೆಗಿತ್ತು. ಆದರೂ ಕೂಡ ಭಾರತೀಯ ಜನತಾ ಪಕ್ಷ ಸೋತು ಅನ್ನುವಂಥ ಮಾತನ್ನು ಹೇಳ್ತಾ ಇದ್ದಾರೆ. ಆದರೆ ಗಮನಿಸಿ ನೋಡಿ, ಎರಡು ಸಾವಿರದ ನಾಲ್ಕರ ಚುನಾವಣೆಯಲ್ಲಿ ಇದೇ ಉತ್ತರ ಪ್ರದೇಶದಲ್ಲಿ ಭಾರತೀಯ ಜನತಾ ಪಕ್ಷ ಹತ್ತೇ ಹತ್ತು ಸ್ಥಾನಗಳನ್ನು ಪಡೆದಿತ್ತು. ಆದರೆ ಕಳೆದ ಎರಡು ಚುನಾವಣೆಗಳಲ್ಲಿ ಭಾರತೀಯ ಜನತಾ ಪಕ್ಷ ಉತ್ತರ ಪ್ರದೇಶದಲ್ಲಿ ಯಾವ ರೀತಿಯ ಮೇಲ್ಮೆಯನ್ನು ಮೆರಿತಾ ಇದೆ ಅಂದರೆ, ಎರಡು ಸಾವಿರದ ಹದಿನಾಲ್ಕರಲ್ಲಿ ಅರವತ್ತೆರಡು ಸ್ಥಾನಗಳನ್ನು ಗಳಿಸಿತ್ತು. NarendraModi ಅವರು ಮೊದಲ ಬಾರಿ ಪ್ರಧಾನಿಯಾದಂಥ ಸಂದರ್ಭದಲ್ಲಿ ಹತ್ತು ಸ್ಥಾನದಿಂದ ಅರವತ್ತೆರಡು ಸ್ಥಾನಕ್ಕೆ ಹೋಗಿದೆ. ನೆನಪು ಮಾಡಿಟ್ಕೊಳ್ಳಿ, ಐವತ್ತೆರಡು ಸ್ಥಾನಗಳ ಅಂತರ, ಅರವತ್ತೆರಡು ಸ್ಥಾನಗಳನ್ನು ಗಳಿಸುವ ಮೂಲಕ ದಿಲ್ಲಿಯ ಗದ್ದುಗೆಯನ್ನು ಹಿಡಿಯುತ್ತೆ ಉತ್ತರ ಪ್ರದೇಶದ ಅರವತ್ತೆರಡು ಸ್ಥಾನಗಳನ್ನು. ಅದಾದಮೇಲೆ ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಏನಾಗುತ್ತೆ, ಕಡಿಮೆ ಆಯ್ತಾ ಉತ್ತರ ಪ್ರದೇಶದಲ್ಲಿ? ಇಲ್ಲ. NarendraModi ಅವರ ಕೆಲಸವನ್ನು ನೋಡಿದರು ಜನ, ದೇಶದ ಭದ್ರತೆಯನ್ನು ನೋಡಿದರು, NarendraModi ಅವರ ವೈಖರಿಯನ್ನು ನೋಡಿದ್ರು, ಆಡಳಿತ ವೈಖರಿ. ಇನ್ನು ಒಂಬತ್ತು ಸೀಟು ಜಾಸ್ತಿ ಗೆದ್ಕೊಂಬಂತು ಭಾರತೀಯ ಜನತಾ ಪಕ್ಷ. ಎಂಬತ್ತರಲ್ಲಿ ಎಪ್ಪತ್ತೊಂದು ಅಂದ್ರೆ ಸುಮ್ಮನೆ ಕಲ್ಪನೆ ಮಾಡಿಕೊಂಡು ನೋಡಿ. ಅಂದರೆ ಯಾವ ಐನೂರ ನಲವತ್ತ್ಮೂರರ ಒಟ್ಟು ಲೋಕಸಭಾ ಸಂಖ್ಯೆ ಇದ್ದರೆ ಅದರ ಅರ್ಧ ಏನಿದೆ, ಎರಡು ನೂರ ಎಪ್ಪತ್ತೆರಡು ಸ್ಥಾನಗಳ ಬಲ ಬರಬೇಕಲ್ಲ, ಅದರ ಒನ್ ಥರ್ಡ್ನಷ್ಟು, ಹೆಚ್ಚು ಕಮ್ಮಿ ಒನ್ ಥರ್ಡ್ನಷ್ಟು ಕೇವಲ ಉತ್ತರ ಪ್ರದೇಶ ಕೊಟ್ಟಿದೆ. ಆದ್ದರಿಂದ ಈಗ ಉತ್ತರ ಪ್ರದೇಶದ ಮೇಲೆ ಟಾರ್ಗೆಟ್ ಮಾಡ್ತಾ ಇದೆ Congress. ತನಗೆ ಸ್ಥಾನ ಮರತ್ ಬರುತ್ತೋ ಇಲ್ಲೋ ಅದಕ್ಕೆ ಬೇಕಾಗಿಲ್ಲ. ಉತ್ತರ ಪ್ರದೇಶದಲ್ಲಿ ವಿಧಾನಸಭಾ ಚುನಾವಣೆಯಲ್ಲಿ ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ನಡೆದಂಥ ಚುನಾವಣೆಯ ಸಂದರ್ಭದಲ್ಲಿ Congress ಪಡೆದಂಥ ಮತಗಳ ಶೇಕಡಾವಾರುವನ್ನು ಕೇಳಿದರೆ ನೀವು ಅಚ್ಚರಿಪಟ್ಟು ಬಿಡ್ತೀರಿ. ಕೇವಲ ಎರಡೇ ಎರಡು ಪರ್ಸೆಂಟ್ ಮತಗಳನ್ನು ಪಡೆದರು. ಪ್ರಿಯಾಂಕಾ ವಾಡ್ರಾ ಇಡೀ ಉತ್ತರ ಪ್ರದೇಶದಲ್ಲಿ ಓಡಾಡಿದರು. ವಿಧಾನಸಭಾ ಚುನಾವಣೆಯಲ್ಲಿ ಎರಡು ಪರ್ಸೆಂಟ್ ಅಷ್ಟು ತಗೊಂಡ್ರು. ಈಗ NarendraModi ಅವರು ಮತ್ತೆ ಪ್ರಧಾನಿ ಆಗ್ತಾರೆ ಅನ್ನುವಂಥ ಈಗ ಇರುವಂಥ ಭವಿತವ್ಯದಲ್ಲಿ, ಜೊತೆಗೆ ನಡೀತಾ ಇರುವಂಥ ಪ್ರಾಣ ಪ್ರತಿಷ್ಠೆ, ಶ್ರೀರಾಮನ ಪ್ರಾಣ ಪ್ರತಿಷ್ಠೆಯ ಕಾರ್ಯಕ್ರಮ, ಅದರ ಜನಮನ್ನಣೆ ಹೇಗಿರುತ್ತೆ, ಅದರ ಜನಮಾನಸದಲ್ಲಿ ಅದರ ಯಾವ ರೀತಿ ಭಿತ್ತಿಯಲ್ಲಿ ಮನಸ್ಸಿನಲ್ಲಿ ಮೂಡತ್ತೆ ಅಂದರೆ ಈ ದೇಶದಲ್ಲಿ ಧರ್ಮ ಮತ್ತೆ ಪ್ರಖರವಾಗ್ತಾ ಇದೆ ಅನ್ನೋದು ಮತ್ತೊಂದು ಸಲ ಸಾಬೀತಾಗತ್ತೆ. ಎರಡನೇ, NarendraModi ಅವರು ಐದು ವರ್ಷಗಳ ಅವಧಿಯಲ್ಲಿ ನಡೆದಂಥ ಒಂದೇ ಒಂದು ಭ್ರಷ್ಟಾಚಾರ ಪ್ರಕರಣವನ್ನು ಹೇಳ್ಕೊಳ್ಳಿಕ್ಕೆ ವಿಪಕ್ಷಗಳ ಮುಂದೆ ಯಾವುದೇ ಒಂದೇ ಒಂದು ಒಂದು ಮುದ್ದ ಅವ್ರ ಮುಂದೆ ಇಲ್ಲ. ಆಡಳಿತ ವಿರೋಧಿ ಅಲೆ ಇಲ್ಲ. ಶ್ರೀರಾಮ ಮಂದಿರದ ನಿರ್ಮಾಣ ಪ್ರಣಾಳಿಕೆಯಲ್ಲಿ ಹೇಳಿದ ಹಾಗೆ ಮಾಡಿ ಆಗಿದೆ. ಆರ್ಟಿಕಲ್ ಮುನ್ನೂರ ಎಪ್ಪತ್ತನ್ನು ರದ್ದು ಮಾಡಿ ಆಗಿದೆ. ಟ್ರಿಪಲ್ ತಲಾಖನ್ನು ಜಾರಿ ತಂದಾಗಿದೆ. ಹೇಳಿದ ಎಲ್ಲ ಕೆಲಸವನ್ನು ಸಾಧಿಸಿ ತೋರಿಸಂತ NarendraModi ಅವರನ್ನ ಈ ದೇಶದ ಜನ ಕೈ ಬಿಡಲಿಕ್ಕೆ ಸಾಧ್ಯವೇ ಇಲ್ಲ ಅಂತ ಭಾರತೀಯ ಜನತಾ ಪಕ್ಷ ನಂಬಿಕೊಂಡಿದೆ. ಆದರೆ ಭ್ರಷ್ಟಾತಿ ಭ್ರಷ್ಟರಾದಂಥ ಎಲ್ಲ ವಿಪಕ್ಷದವರು ಈ ಬಾರಿ ಹೇಗಾದರೂ ಮಾಡಿ ಉತ್ತರ ಪ್ರದೇಶದಲ್ಲಿ ಅವ್ರನ್ನ ಸೋಲಿಸಬೇಕು ಅಂತ ಯಾವುದೇ ರೀತಿಯದಾದಂಥ ಒಪ್ಪಂದಕ್ಕೆ ಸಿದ್ಧರಾಗಲಿಕ್ಕೆ ಎಲ್ಲರೂ ಕಾದು ಕುಳಿತಿದ್ದಾರೆ. ಇವರ ಒಪ್ಪಂದದಿಂದ ಭಾರತೀಯ ಜನತಾ ಪಕ್ಷಕ್ಕೆ ನಷ್ಟ ಆಗತ್ತಾ ಯೋಚನೆ ಮಾಡಬೇಕಾದಂಥ ವಿಚಾರ. ಖಂಡಿತವಾಗಿ ಆಗುವುದಿಲ್ಲ. ಏಕೆಂದರೆ ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಸಮಾಜವಾದಿ ಪಾರ್ಟಿ ಮತ್ತು ಬಹುಜನ ಸಮಾಜ ಪಾರ್ಟಿ ಎರಡು ಇನ್ನಿಲ್ಲದ ಹಾಗೆ ಮೈತ್ರಿಯನ್ನು ಮಾಡ್ಕೊಂಡಿದ್ವು. ಸಮಾಜವಾದಿ ಪಾರ್ಟಿಗಿರುವಂಥ ವೋಟ್ ಬ್ಯಾಂಕ್ ಯಾವುದು? ಒಂದು ಯಾದವರ ಮತ, ಎರಡನೇದು ಮುಸಲ್ಮಾನರ ಮತ. ಬಹುಜನ ಸಮಾಜ ಪಕ್ಷಕ್ಕಿರುವಂಥ ವೋಟ್ ಬ್ಯಾಂಕ್ ಯಾವುದು? ದಲಿತರ ಮತಗಳು. ದೇಶದಲ್ಲಿರುವಂಥ ಬಹುಮುಖ್ಯವಾದಂಥ ಮೂರು ಮತಗಳ ಬ್ಯಾಂಕನ್ನು ಇಟ್ಟುಕೊಂಡು ಯಾವುದೇ ರೀತಿಯದಾದಂಥ ಮ್ಯಾಜಿಕ್ ಮಾಡಲಿಕ್ಕೆ ಸಾಧ್ಯ ಆಗಲಿಲ್ಲ. NarendraModi ಅವರು ಎಪ್ಪತ್ತೊಂದು ಸ್ಥಾನಗಳನ್ನು ಭಾರತೀಯ ಜನತಾ ಪಕ್ಷ ಅದೇ ಉತ್ತರ ಪ್ರದೇಶದಲ್ಲಿ ಗಲ್ ಗಳಿಸುತ್ತೆ. AkhileshYadav ಹೇಳ್ತಾ ಇದ್ದಾರೆ, ನೀವೇನಾದರೂ ಬಹುಜನ ಸಮಾಜ ಪಾರ್ಟಿಯ ಜೊತೆ ಸಖ್ಯ ಮಾಡಿದರೆ, ಅವರ ಜೊತೆ ಮೈತ್ರಿಕೂಟದಲ್ಲಿ ಸೇರಿಸ್ಕೊಂಡ್ರೆ ನಾನು ಹೊರಗಡೆ ಹೋಗ್ತೀನಿ ಅಂತ ಹೇಳ್ತಾ ಇದ್ದಾರೆ. ಏಕೆಂದರೆ ಕಳೆದ ಬಾರಿ ಯಾವ ಬಹುಜನ ಸಮಾಜ ಪಾರ್ಟಿಯನ್ನು ಸೇರಿಸ್ಕೊಂಡು ಸಮಾಜವಾದಿ ಪಾರ್ಟಿ ಹೋರಾಟ ಮಾಡ್ತೋ, ಬಹುಜನ ಸಮಾಜ ಪಾರ್ಟಿಯ ಓಟುಗಳು ಸಮಾಜವಾದಿ ಪಾರ್ಟಿಗೆ ಬರಲೇ ಇಲ್ಲ. ಆದರೆ ಸಮಾಜವಾದಿ ಪಾರ್ಟಿಯ ಯಾದವರ ಮತ ಮತ್ತು ಮುಸಲ್ಮಾನರ ಮತ ಮತ ಬಹುಜನ ಸಮಾಜ ಪಾರ್ಟಿಗೆ ಬಂದವು. ಸೊನ್ನೆಯಲ್ಲಿದ್ದಂಥ ಬಹುಜನ ಸಮಾಜ ಪಕ್ಷ ಹತ್ತು ಸೀಟುಗಳನ್ನು ಗೆಲ್ತದೆ ಲೋಕಸಭಾದ, ಒಟ್ಟು ಹತ್ತು ಸೀಟುಗಳನ್ನು ಗೆದ್ಕೊಂಡ್ಬರ್ತದೆ. ಆದರೆ ಸಮಾಜವಾದಿ ಪಾರ್ಟಿ ಐದಕ್ಕೆ ಐದೇ ಉಳ್ಕೊಂಡ್ಬಿಡ್ತದೆ. ಈ ಸಂದರ್ಭದಲ್ಲಿ ಯಾವ ರೀತಿ ನಾವು ಚ ಚುನಾವಣೆಯಲ್ಲಿ ಮೈತ್ರಿ ಮಾಡ್ಕೋಬೇಕು ಅನ್ನುವಂಥ ಆತಂಕದಲ್ಲಿ ಸ್ವತಃ ಇವತ್ತು ಸಮಾಜವಾದಿ ಪಾರ್ಟಿ ಮತ್ತು ಬಹುಜನ ಸಮಾಜ ಪಾರ್ಟಿ, Congress ಆಲೋಚನೆ ಮಾಡ್ತಾ ಇರುವಂಥದ್ದು. ಹೀಗಿರುವಂಥ ರಾಜಕೀಯ ಲೆಕ್ಕಾಚಾರದಲ್ಲಿ ಭಾರತೀಯ ಜನತಾ ಪಕ್ಷ ಯಾವ ರೀತಿ ಸೆಣಸತ್ತೆ, ಲೆಕ್ಕಾಚಾರ ಏನು, ವಿಪಕ್ಷಗಳ ಯಾವ ರೀತಿ ತಮ್ಮ ಮ್ಯಾಜಿಕ್ ಮಾಡಲಿಕ್ಕೆ ಪ್ರಯತ್ನ ಮಾಡ್ತಾರೆ, ಯಾವ ತಂತ್ರಗಾರಿಕೆ ಮಾಡ್ತಾರೆ, ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಮಾತಾಡ್ತೇನೆ. ಸಂಚಿಕೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ದಯವಿಟ್ಟು ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.